ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಐಡಿಹಳ್ಳಿ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ಸರ್ಕಾರಿ ಭೂಮಿ ಕಬಳಿಕೆ ನಡೆಯುತ್ತಿದೆ ಎಂಬ ಆರೋಪ ಕೇಳಿಬರುತ್ತಿದ್ದು ಆಂಧ್ರಪ್ರದೇಶದ ಗಡಿಯನ್ನು ಈ ಭಾಗದಲ್ಲೂ ಆಂಧ್ರಪ್ರದೇಶ ವ್ಯಾಪ್ತಿಯ ಕೆಲವರು ಅನಧಿಕೃತವಾಗಿ ಸರ್ಕಾರಿ ಭೂಮಿ ಕಬಳಿಸುತ್ತಿದ್ದು ಗಡಿ ಭಾಗದಲ್ಲಿ ಭೂ ಮಾಫಿಯಾ ಹೆಚ್ಚಾಗಿ ನಡೆಯುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ ಐಡಿಹಳ್ಳಿ ಹೋಬಳಿಯ ಮಾಳಗೊಂಡನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತಾರು ಬಾರ್ ಮೂವತ್ತೇಳರಲ್ಲಿ ಕಂದಾಯ ಇಲಾಖೆಯ ಭೂಮಿಯದ್ದು ಸರ್ಕಾರದ ನಿಯಮಾನುಸಾರ ನಮೂನೆ ಐವತ್ತು ಅರ್ಜಿ ಸಲ್ಲಿಸಿ ಕೆಲ ಆಂಧ್ರ ಮೂಲದ ಪ್ರಭಾವಿಗಳು ನಮ್ಮ ರಾಜ್ಯದ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಭೂಮಿ ಕಬಳಿಸಲು ಯತ್ನಿಸುತ್ತಿದ್ದಾರೆ ನಮ್ಮ ಭೂಮಿಯನ್ನು ಅನ್ಯರ ಪಾಲಾಗದಂತೆ ಎಲ್ಲರೂ ಒಂದಾಗಿ ಭೂಮಾಫಿಯಾ ವಿರುದ್ಧ ಧ್ವನಿ ಹೋರಾಟ ನಡೆಸಬೇಕಿದೆ ಅಂತ ಸ್ಥಳೀಯರಾದ ಭಾಗ್ಯಮ್ಮ ಆರೋಪ ಮಾಡಿದ್ದಾರೆ ಅಲ್ಲ ಯಾಂತ ಅಂತ ಮಾತಾಂದ್ರು ಆಯ್ತು ನನಗೆ ಕೆಟ್ಟ ಕೆಟ್ಟ ಮಾತಾಡಿದ್ರು ನಾನು ತಪ್ಪಾಗಿದೆ ಮೂವತ್ತೇಳನೇ ಅರ್ಜಿ ನಂಬರ್ ಅಲ್ಲಿ ನಿಮ್ಮ ದಾಖ ಇದಿರಣ್ಣ 36 ರ ನಾನು ಹೇಳ್ತಾ ಇದೀನಿ ಅವತ್ತಿಂದ ಅದೇ ಹೇಳ್ತಾ ಇದೀನಿ ನೀವು ಯಾಕೆ ನನ್ನ ಮಾತು ಕೇಳ್ತಾ ಇಲ್ಲ 36 ನಂಬರ್ ಅದು ಹೋಗ್ಯಾಕ ಹೋಗ್ನಿ ನೀನು ಮಿಚಕಾಗಿರೋದು 37ಕ್ಕೆ ಅರ್ಜಿ ಹಾಕಿ ನೀನು ದಪ್ಪಾಡ್ಕೊಂಡಿದ್ದಾ 36 ರಕಕ್ಕೆ ನಾನು 30 ತಾರಿಕೇ ಆಕಡೆ ನಾನು 36ಕ್ಕೆ ಇರ್ತೀನಿ ಏನು ಕೇಳೆ ಅವನು ರೀ ಇಂಟರ್ನೆಟ್ ಇಂಟಿ ಯಾರ್ ರೀ ಇಂಟರ್ನೆಟ್ ಸೇಗೋಡಾ ಇಂಟರ್ನೆಟ್ ಸೇಗೋಡಾ ಯರಣ್ಣ ಆ ಯಾರಣ್ಣ ಹೌದಾ ಯಾರು ಅದ್ಗೇ ಅರ್ಜಿ ಹಾಕಿದ್ರೆ ಹ ಕೇಳಿ ತಾಲೂಕು ಅಧಿಕಾರಿಗಳು ಇತಾ ಗಮನ ವಹಿಸಿ ನಮ್ಮ ರಾಜ್ಯದ ಭೂಮಿ ಅನ್ಯರ ಪಾಲಾಗುವುದನ್ನು ತಡೆಯುವ ಸ್ಥಳೀಯ ಬಡ ರೈತರಿಗೆ ಭೂಮಿಯನ್ನು ಮಂಜೂರಿ ಮಾಡಿಕೊಡುವ ಮೂಲಕ ಅಕ್ರಮ ಭೂ ಮಾಫಿಯಾಗೆ ಕಡಿವಾಣ ಹಾಕಬೇಕೆಂದು ಒತ್ತಾಯಿಸಿದ್ರು ಭಾಗ್ಯಮ್ಮ ಶೆಟ್ಟಿಹಳ್ಳಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಏನು ಒಂದು ಮಿಡಗೇಶಿ ಪೊಲೀಸ್ ಠಾಣೆ ಮುಂದೆ ಒಂದು ಒಂದು ವಿಚಾರದ ಬಗ್ಗೆ ಮಾತಾಡಬೇಕು ಅಂತೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು ಅದ್ರ ವಿಚಾರವಾಗಿ ಮಾತಾಡ್ತಾ ಇದ್ದೀನಿ ಏನಂತಂದರೆ ಏನು ನಮ್ಮ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಹೈಡಿಹಳ್ಳಿ ಹೋಬಳಿ ಗ್ರಾಮದಲ್ಲಿ ಹೈಡಿಹಳ್ಳಿ ಹೋಬಳಿ ಮತ್ತು ಆಳಗೊಂಡನಹಳ್ಳಿ ಗ್ರಾಮ ಏನಿದೆ ಆ ಗ್ರಾಮದಲ್ಲಿ ಬರುವಂಥ ಏನು ಒಂದು ಸರ್ಕಾರಿ ಗೋಮಳ ಜಾಗಗಳಿದೆ ಸುಮಾರು ಒಂದು ನೂರು ಎಕರೆವರೆಗೂ ಇದೆ ಇದು ಇದರಲ್ಲಿ ಮೂವತ್ತಾರನೇ ಸರ್ವೆ ನಂಬರ್ ಅಂತ ಏನು ಬರುತ್ತೆ ಆ ಸರ್ವೆ ನಂಬರಲ್ಲಿ ನಮ್ಮ ಕರ್ನಾಟಕದ ಜನ ಉಳುಮೆ ಮಾಡೋಕ್ಕೋದಾಗ ಈ ಆಂಧ್ರದ ರಾಜ್ಯದವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಕೆಲವರು ಗೂಂಡ ವರ್ತನೆ ಮಾಡಿ ನನ್ನ ಗೆಯ್ಯಾಗಿ ಬಿಡದಲ್ಲೇ ಸುಮಾರು ಹಿಂಸೆ ಕೊಡ್ತಾ ಇದ್ದಾರೆ ಹೆಣ್ಮಕ್ಳುಗಳಿಗೆ ಈ ರೀತಿ ವಿಚಾರವಾಗಿ ಯಾಕೆಂದರೆ ನಾನು ಕರ್ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಮತ್ತು ನಮ್ಮ ಡಿ ಸಿ ಅವ್ರಿಗಾಗಿರ್ಬೋದು ನಮ್ಮ ಏನು ಇನ್ನು ಶಾಸಕರಾದಂಥ ನಮ್ಮ ನಮ್ಮ ಸಚಿವರು ರಾಜಣ್ಣ ಸರ್ ಆಗಿರ್ಬೋದು ಮತ್ತು ಕೃಷ್ಣ ಬೇರೇಗೌಡರಿಗೆ ಆಗಿರ್ಬೋದು ನಾನು ಮನವಿ ಮಾಡಿಕೊಡ್ತಾ ಏನಂತಂದರೆ ನಮ್ಮ ರಾಜ್ಯದ್ದು ಕರ್ನಾಟಕದ ಜನರಿಗೆ ಇಲ್ಲದೆ ಎಷ್ಟೋ ಜನ ಅಮಾಯಕರುಗಳು ಎಷ್ಟೋ ನೋವು ಅನುಭವಿಸ್ತಾ ಇದ್ದಾರೆ ಅವ್ರಿಗೆ ಸಿಗಬೇಕು ಈ ಜಾಗ ಎಲ್ಲಿಂದನೂ ಆಂಧ್ರದಿಂದ ಬಂದವರು ಇವತ್ತು ಉಳುಮೆ ಮಾಡಿಕೊಂಡು ದೌರ್ಜನ್ಯ ಮಾಡಿ ಗೂಂಡಾಗಿರಿ ಮಾಡಿ ಇಲ್ಲಿ ಜನನ ತೊಂದರೆ ಕೊಡ್ತಾ ಇದ್ದಾರೆ ದಯವಿಟ್ಟು ಅದಕ್ಕೆ ನೀವು ಏನಾದರೂ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಇದು ನನ್ನ ಮನವಿ ಮತ್ತು ಇನ್ನೊಂದು ಏನಂತಂದರೆ ಇಲ್ಲಿ ತುಂಬ ಒಂದು ಸಮಸ್ಯೆ ಜಾಗ್ತಾ ಇದೆ ಬ ಇಲ್ಲಿ ಒಬ್ಬ ಒಂದು ಕುಟುಂಬ ಗ ಗಂಡ ನಾಲ್ಕೂವರೆ ಎಕರೆ ಆಗಿರುತ್ತೆ ಫಿಫ್ಟಿ ಸೆವೆನ್ಗೆ ಅರ್ಜಿ ಹಾಕ್ಕೊಂಡು ಆಲ್ರೆಡಿ ಪಾಣಿ ಕೂತಿರುತ್ತೆ ಒಂದೇ ಕುಟುಂಬದ ತಿರ್ಗಾ ಮತ್ತೆ ಹೆಂಡತಿ ಕೂಡ ಅರ್ಜಿ ಹಾಕ್ಕೊಂಡು ಅದನ್ನು ಕೂಡ ಅವ್ರಿಗೂ ಕೂಡ ನಾಲ್ಕು ಎಕರೆ ಅದು ಪರ್ಮಿಷನ್ ಆಗಿರುತ್ತೆ ದಯವಿಟ್ಟು ಇದನ್ನು ತುಮಕೂರು ಡಿ ಸಿ ಅವ್ರಿಗೂ ಕೂಡ ನಾನು ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಮನವಿ ಮಾಡ್ಕೊತಾ ಇದ್ದೀನಿ ಮತ್ತು ಮಧುಗಿರಿ ತಹಶೀಲ್ದಾರ್ಗೂ ಕೂಡ ಮನವಿ ಮಾಡ್ಕೋತಾ ಇದ್ದೀನಿ ದಯವಿಟ್ಟು ಇದನ್ನು ಪರಿಶೀಲಿಸಿ ನೀವು ಮತ್ತೆ ಮುಂದಿನ ದಿನಗಳಲ್ಲಿ ನೀವು ಒಂದು ಜಮೀನು ಕೊಡೋದನ್ನ ಇದು ಮಾಡಬೇಕಾಗುತ್ತೆ ಈಗ ಈ ಒಂದೇ ಕುಟುಂಬಗಳಿಗೆ ಇಬ್ಬರು ಮೂರು ಜನಕ್ಕೆ ಸಿಗೋ ಬದಲು ಅಟ್ಲೀಸ್ಟ್ ಇಲ್ದವ್ರಿಗೆ ಜಮೀನು ಸಿಕ್ಕಿದಾಗ ಅದು ಅನುಕೂಲ ಆಗುತ್ತೆ ಒಂದು ಇನ್ನೊಂದು ನಮ್ಮ ಕರ್ನಾಟಕದಲ್ಲಿ ಇರೋಂಥ ಜನಗಳೇ ಸಿದ್ದಂಗೆ ಎಲ್ಲೋ ಬೇರೆ ಆಂಧ್ರ ರಾಜ್ಯದವರು ಬಂದು ಇಲ್ಲಿ ಭೂಮಿನ ಉಳುಮೆ ಮಾಡ್ತಾ ಇದ್ದಾರೆ ಈ ಒಂದು ಮಾಳಗೊಂಡನಹಳ್ಳಿ ಗ್ರಾಮದಲ್ಲಿ ಅದಕ್ಕೆ ದಯವಿಟ್ಟು ನೀವು ಇದನ್ನು ಒಂದು ಗಮನ ಹರಿಸಿ ಇದಕ್ಕೆ ಒಂದು ಏನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸೂಚನೆ ನೀಡಿ ಅದಕ್ಕೆ ಕ್ರಮ ತಗೋಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊತೀನಿ ಮತ್ತು ಈಗ ಒಂದು ನಾನು ಈ ವಿಚಾರ ಇವತ್ತು ಏನಂತಂದರೆ ನರಸೇಗೌಡ ಅಂತ ಅನ್ನೋರು ಏನಿದ್ದಾರೆ ಇಲ್ಲಿ ಆಂಧ್ರದವರು ಆಂಧ್ರದವರು ಫಿಫ್ಟಿ ಸೆವೆನ್ ಅರ್ಜಿ ಹಾಕಿ ಅವ್ರಿಗೆ ಇದಾಗಿದೆ ಮೂವತ್ತೇಳನೇ ಸೆವೆನ್ ನಂಬರಲ್ಲಿ ದಯವಿಟ್ಟು ಮೇಡಮ್ ಇದು ನಿಮ್ಮ ಗಮನಕ್ಕೆ ಬರಬೇಕು ಆಂಧ್ರದವರು ಆಧಾರ್ ಕಾರ್ಡ್ ಹಾಕಬೇಕಾದ್ರೆ ಅದು ತೊಗೊಳ್ತಾ ಆಂಧ್ರ ಐ ಡಿ ಆಧಾರ್ ಕಾರ್ಡ್ ಹೇಗೆ ತೊಗೊತೋ ನನಗೆ ಗೊತ್ತಿಲ್ಲ ದಯವಿಟ್ಟು ಇದನ್ನು ಗಮನ ಹರಿಸಿ ಅದು ಅಟ್ಲೀಸ್ಟ್ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂತಂದರೆ ಈ ಮುಂದಿನ ದಿನಗಳಲ್ಲಿ ಅರ್ಜಿ ಬರೋಂಥವನ್ನ ಆಂಧ್ರದಲ್ಲಿ ಬರೋಂಥ ಆಧಾರ್ ಕಾರ್ಡ್ಗಳು ಅಥವಾ ಏನಂತ ಪರಿಶೀಲಿಸಿ ಒಂದು ಅರ್ಜಿನ ಹಾಕೋ ಇದು ಮಾಡಬೇಕಾಗುತ್ತೆ ಆನ್ಲೈನಲ್ಲಿ ಮತ್ತು ಇನ್ನೊಂದು ಏನಂತಂದರೆ ಇಲ್ಲಿನ ಏನು ಒಂದು ನಮ್ಮ ಕರ್ನಾಟಕ ಜನರಿಗೆ ಇದು ಆಂಧ್ರ ರಾಜ್ಯದಲ್ಲಿ ತುಂಬ ದೌರ್ಜನ್ಯ ಮಾಡ್ತಾ ಇದ್ದಾರೆ ಈಗ ನೋಡಿರಿ ಉದಾಹರಣೆ ಇವತ್ತು ಕೇಸ್ ಒಂದು ಪಿಟಿಷನ್ ಕೊಟ್ಟಿದ್ದೀವಿ ಈಗ ಏನು ಅನಸೂಯ ಅಂತ ಅನ್ನೋರು ಮೂವತ್ತನೇ ಸರ್ವೆ ಉಳುಮೆ ಮಾಡ್ಕೊತಾ ಬಂದಿರ್ತಾರೆ ಅವರು ಉಳುಮೆ ಮಾಡೋ ಸಂದರ್ಭದಲ್ಲಿ ಹೋಗಿ ಒಂದು ಐದಾರು ಜನ ಹೋಗಿ ಅವ್ರನ್ನ ಅಲ್ಲೇ ಯತ್ನಿಸಿ ಅವ್ರ ಮೇಲೆ ದೌರ್ಜನ್ಯ ಎಸ್ಕಿದ್ದಾರೆ ಇದನ್ನ ಈಗಾಗಿ ಈಗ ಈಗ ಏನು ಮಿಡಿಗೇಶಿ ಪೊಲೀಸ್ ಠಾಣೆಯಲ್ಲಿ ಈಗ ಒಂದು ನಾವು ಅದನ್ನು ಪಿಟಿಷನ್ ಕೊಟ್ಟು ಇವತ್ತು ನಾವು ಎನ್ ಸಿ ಆರ್ ಮಾಡಿಸಿದೀವಿ ಯಾಕೆಂದರೆ ಅವ್ರು ನಾಳೆ ಬೆಳಗ್ಗೆ ಮತ್ತೆ ಪದೇ ಪದೇ ಹೇಳ್ತಾ ಇದ್ದಾರೆ ಎ ಸಿ ಕೂಟ್ಗೂ ಕೂಡ ಮನವಿ ಹೋಗಿದ್ದಾರೆ ಅದಕ್ಕೆ ಮೂವತ್ತೇಳನೇ ಸರ್ವೆ ನಂಬರು ನಾವು ನಮಗೆ ಆಗಬೇಕು ಅಂತೇಳಿ ಆಂಧ್ರ ಮೂಲದವರು ಬಟ್ ಅದು ಸರ್ಕಾರದ ಜಾಗ ಯಾರು ಯಾರಿಗೂ ಮಾರಕ್ಕಾಗಲ್ಲ ಸರ್ಕಾರ ಇದನ್ನು ಕ್ರಮ ತಗೊಂಡು ಇದಕ್ಕೆ ಅವ್ರಿಗೇನು ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕು ಅದು ಜರುಗಿಸಬೇಕು ಇಲ್ಲಾಂದರೆ ಇದು ತುಂಬಾ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಇದೇನೇನು ಅಕಸ್ಮಾತ್ ಇದನ್ನಿಲ್ಲ ಇಲ್ಲ ಅಂತ ಅಂದರೆ ಇದೇ ರೀತಿ ಹಿಂಗೆ ಮುಂದೆ ಆಗ್ತಾ ಇದ್ರೆ ನಾವು ದೊಡ್ಡ ಮಟ್ಟದ ನಾವು ಏನು ನಮ್ಮ ಒಂದು ಇದ್ರ ಮಟ್ಟದಲ್ಲಿ ನಾವು ಓಟ ಮಾಡಬೇಕಾಗುತ್ತೆ ಇದು ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಈ ಥರ ಆಗಬಾರ್ದು ಅಂತೇಳಿ ತಾನು ಮತ್ತೆ ಮನ್ನ ಮತ್ತೊಮ್ಮೆ ಮಗದೊಮ್ಮೆ ನಾನು ತಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ಕೊತಾ ಇದ್ದೀನಿ ದಯವಿಟ್ಟು ಇದನ್ನು ಗಮನ ಅಂತೇಳಿ ಅಧಿಕಾರಿಗಳು ನಾನು ಹೇಳ್ತೀನಿ ಎನ್ ಟಿವಿ ನ್ಯೂಸ್ ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ